ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಶುಕ್ಲಪಕ್ಷೆ. ಇಂದು ಏಪ್ರಿಲ್ ಆರನೇ ತಾರೀಕು ನವಮಿ ತಿಥಿ, ರವಿವಾಸರ ಮತ್ತು ಇಂದು ಪುನರ್ವಸು ನಕ್ಷತ್ರ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಮೇಷ, ಕರ್ಕ, ತುಲ ಹಾಗೂ ಮಕರ ರಾಶಿಗಳಿಗೆ ಗಜಕೇಸರಿ ಯೋಗ. ಇದರ ಅರ್ಥ ಏನು ಅಂತಂದ್ರೆ, ನಿಮಗೆ ಕಾರ್ಯಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಯಶಸ್ಸು ಮತ್ತು ಒಂದು ನಾಯಕತ್ವದ ಹುದ್ದೆ ಅಥವಾ ಸ್ಥಾನವನ್ನು ಇವತ್ತು ಒಂದು ದಿನ ನೀವು ನೋಡ್ತೀರಿ. ಇದರಿಂದ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಪ್ರಗತಿಯಂತೂ ಖಂಡಿತವಾಗ್ಲೂ ಆಗತ್ತೆ. ಆದರೆ ಇದರ ಜೊತೆಗೆ ಮನಸ್ಸಿಗೆ ನಿಮಗೆ ಬಹಳ ಕ್ಷೋಭೆ ಉಂಟಾಗತ್ತೆ. ಅತಿ ಹೆಚ್ಚಿನ ಒಂದು ನಾಯಕತ್ವದ ಜವಾಬ್ದಾರಿಗಳನ್ನ ನಿಮ್ಮ ತಲೆ ಮೇಲೆ ಹಾಕೋದ್ರಿಂದ ನೀವು ಹಾಗೆ ಮಾಡಲಿಲ್ಲ, ಹೀಗೆ ಮಾಡಲಿಲ್ಲ, ನೀವು ಸರಿಯಾಗಿ ಮಾಡ್ತಾ ಇಲ್ಲ ಕೆಲಸ ಅನ್ನೋ ಮಾತುಗಳನ್ನು ಕೂಡ ಕೇಳಬೇಕಾಗತ್ತೆ. ಯಾಕೆಂದ್ರೆ ಕುಜ ತನ್ನ ನೀಚ ಸ್ಥಾನದಲ್ಲಿ ಇದ್ದಾನೆ. ನೀಚ ಸ್ಥಾನದಲ್ಲಿ ಯೋಗವನ್ನು ನಾವು ಹೇಳೋದಿಲ್ಲ, ಆದರೂ ಕೂಡ ದೃಷ್ಟಿಫಲ ಅನ್ನೋದು ಇದ್ದೇ ಇರುತ್ತೆ. ಮತ್ತೆ ಇಂದು ವೃಷಭ, ಕನ್ಯಾ, ವೃಶ್ಚಿಕ ಹಾಗೂ ಕುಂಭ ರಾಶಿಗಳಿಗೆ ನಾವು ಒಳ್ಳೆಯ ಫಲವನ್ನ ಹೇಳ್ತಾ ಇದ್ದೇವೆ. ಇದರ ಅರ್ಥ ನಿಮಗೂ ಕೂಡ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ಆದರೆ ನಿಮಗೆ ವಿಷಮ ಫಲ ಅಥವಾ ಬೇರೆಯವರಿಂದ ಟೀಕೆ ಕೇಳುವಂತಹ ಪ್ರಮೇಯ ಇರೋದಿಲ್ಲ. ನೀವು ಮಾಡಿದ್ದು ಸರಿಯಾಗಿರುತ್ತೆ, ನಿಮಗೆ ಇಂದು ಪ್ರಶಂಸೆ ಪ್ರಾಪ್ತಿಯಾಗುತ್ತೆ. ಯಾರ್ಯಾರು ಕಂಪ್ಯೂಟರ್ ಇಂಡಸ್ಟ್ರೀಸ್ ಮತ್ತು ಕೋಚಿಂಗ್ ಬಿಸ್ನೆಸ್ ಅಥವಾ ಹಾರ್ಡ್ವೇರ್ ಇಂಡಸ್ಟ್ರಿ ಮತ್ತು ಪೇಂಟ್ ಇತ್ಯಾದಿಗಳು, ಕನ್ಸ್ಟ್ರಕ್ಷನ್, ಸಿವಿಲ್ ಇಂಜಿನಿಯರಿಂಗ್, ಇನ್ಫ್ರಾಸ್ಟ್ರಕ್ಚರ್ ಮತ್ತು ಮರೀನ್ ಇಂಜಿನಿಯರಿಂಗ್ ಇಂಥದ್ರಲ್ಲೆಲ್ಲ ಇದ್ದೀರಿ, ನಿಮಗೆಲ್ಲರಿಗೂ ಕೂಡ ಇದಕ್ಕೆ ಸಂಬಂಧಿಸಿದಂತಹ ಎಲ್ಲ ಉದ್ಯಮಗಳಲ್ಲೂ ಕೂಡ ಪ್ರಗತಿ ಮತ್ತು ಮನಸ್ಸಿಗೆ ನೆಮ್ಮದಿ. ಮತ್ತು ಇಂದು ನಾವು ಮಿಥುನ, ಧನು, ಸಿಂಹ ಹಾಗೂ ಮೀನರಾಶಿಗಳಿಗೆ ಸ್ವಲ್ಪ ವಿಷಮ ಫಲವನ್ನು ಹೇಳ್ತಾ ಇದ್ದೇವೆ. ಮನಸ್ಸಿಗೆ ಸ್ವಲ್ಪ ಕ್ಷೋಭೆ ಆಗಬಹುದು. ನಿಮಗೆ ಬೇಕಾದಂತಹ ಪ್ರತಿಕ್ರಿಯೆ ಬೇರೆಯವರಿಂದ ಪ್ರಾಪ್ತಿ ಆಗದೇ ಇರಬಹುದು. ಆದರೂ ಕೂಡ ಕುಜನ ಪ್ರತಿಕ್ರಿಯೆ ಬರದೇ ಇರದೆ ಒಳ್ಳೆಯದು. ಯಾಕೆ ಅಂತಂದ್ರೆ ಕುಜ ಪ್ರತಿಕ್ರಿಯೆಯನ್ನು ಕೊಟ್ಟುಬಿಟ್ರೆ ಅದರಲ್ಲಿ ಯಾವಾಗಲೂ ಒಂದು ದೊಡ್ಡ ರಾದ್ಧಾಂತ ಅನ್ನೋದಿರುತ್ತೆ. ಅದು ಇಲ್ಲದೇ ಇರೋದ್ರಿಂದ ನಿಮಗೆ ಮನಸ್ಸಿಗೆ ನೆಮ್ಮದಿಯೇ ಆಗತ್ತೆ. ಒಂದು ಬರಬೇಕಾಗಿದ್ದಂತಹ ಒಂದು ದೊಡ್ಡ ತೊಂದರೆಯಿಂದ ನೀವು ಇವತ್ತು ಪರಿಹಾರವನ್ನ ಕಾಣಬಹುದು. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಕೂಡ ನಮ್ಮ ಚಾನಲ್ನಲ್ಲಿ ಹೇಳುವಂತಹ ಗೀತಾ ಶ್ಲೋಕಗಳನ್ನು ಪಠಣ ಮಾಡಿ, ಮನನ ಮಾಡಿ ಮತ್ತು ನಮ್ಮ ಬೆಂಗಳೂರು ಇಂಗ್ಲಿಷ್ ಚಾನಲ್ನಲ್ಲಿ ಇಂಗ್ಲೀಷಲ್ಲಿ ನಾವು ವಾರ ಭವಿಷ್ಯವನ್ನು ಹಾಕ್ತಾ ಇರ್ತೇವೆ. ಅದನ್ನು ಖಂಡಿತವಾಗ್ಲೂ ವಾರ ಭವಿಷ್ಯವನ್ನು ನೋಡಬೇಕಾದವರು ಮತ್ತು ಕನ್ನಡದಲ್ಲಿ ಅಷ್ಟೊಂದು ಪ್ರಾವೀಣ್ಯ ಇಲ್ಲದೇ ಇದ್ದವರು ಅದನ್ನು ನೋಡಬಹುದು. ಎಲ್ಲರಿಗೂ ಶುಭಮಸ್ತು.